ಪೇಡಾ ನಗರಿ ಜನತೆಗೆ ತಂಪೆರೆದ ಮಳೆರಾಯ, ಗಾಳಿ ಸಮೇತ ಮಳೆಗೆ ವಿವಿಧ ಕಡೆ ನೆಲಕ್ಕುರುಳಿದ ಮರಗಳು. ಬಿಸಿಲಿನ ತಾಪದಿಂದ ಬೇಸತ್ತಿದ್ದ ಪೇಡಾ ನಗರಿ ಜನತೆಗೆ ಕಳೆದ ದಿನ ಶುಕ್ರವಾರ ಸಂಜೆ ವರುಣರಾಯ ತಂಪೆರೆದಿದ್ದಾರೆ. ಆದರೆ ಗಾಳಿ ಸಮೇತ ಅಬ್ಬರಿಸಿದ ಮಳೆರಾಯ ಜನತೆಗೆ ತಂಪು ನೀಡುವುದರೊಂದಿಗೆ ವಿವಿಧ ಕಡೆ ಹಲವು ಅವಾಂತರ ಸೃಷ್ಟಿ ಮಾಡಿ ಹೋಗಿದ್ದಾನೆ. ಹೌದು, ಪೇಡಾ ನಗರಿ ಧಾರವಾಡದಲ್ಲಿ ಶುಕ್ರವಾರ ಮುಂಜಾನೆಯಿಂದ ಬಿಸಿಲು ಕಾಣಿಸಿಕೊಂಡಿತ್ತು. ಆದರೆ ಮಧ್ಯಾಹ್ನದ ನಂತರ ಮೋಡ ಕವಿದ ವಾತಾವರಣ ಸೃಷ್ಟಿಯಾಗಿತ್ತು. ಸಂಜೆ ವೇಳೆ ವರುಣರಾಯ ಗಾಳಿ ಸಮೇತವಾಗಿ ಧಾರವಾಡದಲ್ಲಿ ಆರ್ಭಟ ತೋರಿಸಿದ್ದು, ವರುಣ ಜನರಿಗೆ ತಂಪು ನೀಡುವುದರ ಜೊತೆಗೆ ವಿವಿಧ ಕಡೆಗಳಲ್ಲಿ ಹಲವು ಅವಾಂತರವನ್ನು ಸೃಷ್ಟಿ ಮಾಡಿದ್ದಾನೆ. ಧಾರವಾಡ ಶಹರ ಪೊಲೀಸ್ ಠಾಣೆಯ ಆವರಣದ ಕ್ವಾರ್ಟರ್ಸ್ನಲ್ಲಿ ಗಾಳಿಗೆ ಮರದ ಬೃಹತ್ ರೆಂಬೆ ಬಿದ್ದು ಅವಾಂತರ ಸೃಷ್ಟಿಯಾಗಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಜೊತೆಗೆ ಧಾರವಾಡ ಜಿಲ್ಲಾಸ್ಪತ್ರೆಗೆ ಸಾಗುವ ರಸ್ತೆಯಲ್ಲಿಯೂ ಮರದ ಬೃಹತ್ ರೆಂಬೆಯೊಂದು ಮುರಿದು ರಸ್ತೆಗೆ ಅಡ್ಡಲಾಗಿ ಬಿದ್ದು ಅವಾಂತರ ಸೃಷ್ಟಿಯಾಗಿತ್ತು. ಅದೃಷ್ಟವಶಾತ್ ಇಲ್ಲಿಯೂ ಯಾವುದೇ ಪ್ರಾಣಹಾನಿಯಾಗಿಲ್ಲ. ಇನ್ನು ಗಾಳಿ ಸಮೇತ ಮಳೆಯಾಗಿದ್ದರಿಂದ ಕೋರ್ಟಾ ವೃತ್ತ ಸೇರಿ ಟೋಲಾ ನಾಕಾ ಬಳಿ ಒಳಚರಂಡಿ ಹಾಗೂ ಅಂಡರ್ ಪಾಸ್ ಕಾಲುವೆ ಬ್ಲಾಕ್ ಆಗಿ ಕೊಳಚೆ ನೀರು ರಸ್ತೆಗೆ ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಒಟ್ಟಾರೆಯಾಗಿ ಮಳೆರಾಯ ನಗರ ಜನರಿಗೆ ತಂಪು ನೀಡಿ ಗ್ರಾಮೀಣ ರೈತರಿಗೆ ಮಂದಹಾಸ ಮೂಡಿಸಿ ನಗರಗಳಲ್ಲಿ ಅವಾಂತರ ಸೃಷ್ಟಿ ಮಾಡಿದ್ದು, ವಾಹನ ಸವಾರರು ಅರ್ಧಕ್ಕೂ ಹೆಚ್ಚು ಗಂಟೆಗಳ ಕಾಲ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದ್ದಂತೂ ಸುಳ್ಳಲ್ಲ. ವರದಿ Santosha Medara, N K S T V four, Dharwad.